ಚೀನಾ ಮತ್ತು ಪಾಕಿಸ್ತಾನದಿಂದ ಹೆಚ್ಚುತ್ತಿರುವ ಬೆದರಿಕೆಯನ್ನು ಗಮನದಲ್ಲಿಟ್ಟುಕೊಂಡು 5ನೇ ತಲೆಮಾರಿನ ಸ್ವದೇಶಿ ಅತ್ಯಾಧುನಿಕ ಮಧ್ಯಮ ತೂಕದ ಯುದ್ಧ ವಿಮಾನ (AMCA) ತಯಾರಿಸುವ ಯೋಜನೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಂಗಳವಾರ ಸಹಿ ಹಾಕಿದರು. ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಇತರೆ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಈ ಯುದ್ಧ ವಿಮಾನ ತಯಾರಿಕಾ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರಲಿದೆ. ಸರ್ಕಾರಿ, ಖಾಸಗಿ ಕಂಪನಿಗಳು ಸ್ವತಂತ್ರವಾಗಿ, ಜಂಟಿಯಾಗಿ ಅಥವಾ ಹಲವು ಕಂಪನಿಗಳ ಒಕ್ಕೂಟ ರಚಿಸಿಕೊಂಡು ಇದಕ್ಕೆ ಬಿಡ್ ಸಲ್ಲಿಸಬಹುದಾಗಿದೆ. ಆದರೆ ಬಿಡ್ ಸಲ್ಲಿಸುವ ಕಂಪನಿ ಭಾರತದ್ದಾಗಿರಬೇಕು. ಜತೆಗೆ ಅದು ಭಾರತೀಯ ಕಾನೂನು ಮತ್ತು ನಿಯಂತ್ರಣಗಳಿಗೆ ಬದ್ಧವಾಗಿರಬೇಕೆಂದು ರಕ್ಷಣಾ ಇಲಾಖೆ ಹೇಳಿದೆ. ಹಗುರ ಯುದ್ಧ ವಿಮಾನ ಎಲ್ಸಿಎ ತೇಜಸ್ ಅಭಿವೃದ್ಧಿ ಬಳಿಕ ಮಧ್ಯಮ ತೂಕದ ವಿಮಾನ ಅಭಿವೃದ್ಧಿಪಡಿಸುವ ಭಾರತದ ಆತ್ಮವಿಶ್ವಾಸ ಮತ್ತಷ್ಟು ಹೆಚ್ಚಾಗಿದೆ. ಪ್ರಧಾನಿ ಮೋದಿ ನೇತೃತ್ವದ ಭದ್ರತೆಗೆ ಸಂಬಂಧಿಸಿದ ಸಚಿವ ಸಂಪುಟ ಸಭೆ ಕಳೆದ ವರ್ಷವೇ ಈ ಯುದ್ಧ ವಿಮಾನ ಯೋಜನೆಗೆ ತಾತ್ವಿಕ ಒಪ್ಪಿಗೆ ನೀಡಿತ್ತು. ಈ ಯೋಜನೆಯ ಆರಂಭಿಕ ವೆಚ್ಚ 15,000 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಸುಮಾರು 1500 ಕೆಜಿಯಷ್ಟು ಕ್ಷಿಪಣಿಗಳನ್ನು ಸಾಗಿಸುವ ಸಾಮರ್ಥ್ಯ ಈ ವಿಮಾನಕ್ಕೆ ಇರಲಿದೆ. ಇದು ಈಗಾಗಲೇ ಅಭಿವೃದ್ಧಿಪಡಿಸಲಾಗುತ್ತಿರುವ ತೇಜಸ್ ಯುದ್ಧ ವಿಮಾನಗಳಿಗಿಂತ ಭಿನ್ನವಾಗಿರಲಿದೆ. ಶತ್ರುಗಳ ರಾಡಾರ್ನಿಂದ ತಪ್ಪಿಸಿಕೊಂಡು ದಾಳಿ ನಡೆಸುವ ಸಾಮರ್ಥ್ಯ ಈ ಯುದ್ಧ ವಿಮಾನಗಳಿಗೆ ಇರಲಿದೆ. ಈಗಾಗಲೇ ಅಮೆರಿಕ F-22, F-35A, ಚೀನಾದ J-20 ಮತ್ತು ರಷ್ಯಾದ ಸುಖೋಯ್ Su-57 ಈಗಾಗಲೇ 5ನೇ ತಲೆಮಾರಿನ ಯುದ್ಧ ವಿಮಾನ ಅಭಿವೃದ್ಧಿಪಡಿಸಿದೆ. ಏನಿದು AMCA ಯುದ್ಧ ವಿಮಾನ? ಎಎಂಸಿಎಯು 5ನೇ ತಲೆಮಾರಿನ ಮಧ್ಯಮ ತೂಕದ ಎರಡು ಎಂಜಿನ್ಗಳು ಸ್ಟೆಲ್ತ್ ಮತ್ತು ಮಲ್ಟಿರೋಲ್ ಯುದ್ಧ ವಿಮಾನವಾಗಿದೆ. ಆಧುನಿಕ ಯುದ್ಧ ತಂತ್ರಗಳಿಗೆ ಅನುಗುಣವಾಗಿ ಈ ಯುದ್ಧ ವಿಮಾನ ನಿರ್ಮಿಸಲಾಗುತ್ತದೆ. ಇದರ ತೂಕ 25 ಟನ್ ಆಗಿರಲಿದೆ. 6.5 ಟನ್ ಆಂತರಿಕ ಇಂಧನ ಸಾಮರ್ಥ್ಯ ಹೊಂದಲಿರುವ ಈ ವಿಮಾನಗಳಲ್ಲಿ ಎಐಯನ್ನು ಬಳಸಲಾಗುತ್ತದೆ. ಯುಎವಿ ಜತೆಗೆ ಸಮನ್ವಯ ಸಾಧಿಸಿಕೊಂಡು ವೈರಿ ಪಡೆಗಳ ಮೇಲೆ ದಾಳಿ ನಡೆಸುವ ಸಾಮರ್ಥ್ಯ ಈ ಯುದ್ಧ ವಿಮಾನಗಳಿಗಿದೆ. ಆಧುನಿಕ ಯುದ್ಧ ತಂತ್ರಗಳಿಗೆ ಪೂರಕವಾಗಿ ಈ ಯುದ್ಧ ವಿಮಾನಗಳು ಅಭಿವೃದ್ಧಿಯಾಗಲಿವೆ.